ಅವ್ರನ್ನ ಇಷ್ಟು ದಿವಸ ನೋಡಿದಿರಲ್ಲ, ಬೇರೆ ಶೇಡಲ್ಲಿ ನೋಡ್ತೀರಾ ಧ್ರುವವ್ರನ್ನ. ಬಟ್ ಎಲ್ಲ ನೋಡ್ಬೇಕಾದ್ರೆ ನನ್ನ ತಮ್ಮನೋ ಅಣ್ಣನೋ ಬಂಧು ಬಳಗ, ನನ್ನ ಮಗ ಹೆಂಗಿರ್ಬೇಕಾಗಿತ್ತು, ನನ್ನ ತಮ್ಮ ಹೆಂಗಿರ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ನನ್ನ ತಂಗಿಗೆ ಅಣ್ಣ ಹೆಂಗಿರ್ಬೇಕಾಗಿತ್ತು ಅಂತ ಅನಿಸ್ಬೇಕು ಧ್ರುವ ಅವ್ರು ನೋಡಿದ್ರೆ. ಕಾಳಿದಾಸ ಅನ್ನೋ ಪಾತ್ರ, ಆ ಕಾಳಿದಾಸ ಏನು ಮಾಡ್ತಾನೆ, ಓಪನಿಂಗ್ ಸಿನಿಮಾ ಕುಂತ್ಕೊಂಡ ತಕ್ಷಣ, ಅದು ಸಿನಿಮಾ ನೋಡುವಾಗಲ್ಲ, ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ. ಅಂದರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ. ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗಿದ್ರು ಧ್ರುವ. ಸೊ ನೀವು ಹೊಸ ಧ್ರುವನ ನೋಡ್ತೀರಾ. ಆಮೇಲೆ not like regular ಫೈಟೆಲ್ಲ ನೀವು ನೋಡಿದ್ದೀರಾ. ಸೊ ಇದೆಲ್ಲ ಡಿಫ್ರೆಂಟ್. ಎದ್ದಿ ಹೋಗಿ ಹೊಡಿಬೇಕು ನೀವು, ಹಂಗಿರ್ತಾವೆ ಫೈಟ್ಗಳು.
ಪ್ರೇಮ್ ಸರ್, ಪ್ರೇಮ್ ಸರ್, ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಷನ್ ಅದ್ರ ಜೊತೆ ಸೆಂಟಿಮೆಂಟ್ ಪೋರ್ಷನ್ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಓಕೆ,
ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಸೀನ್ನ ಪ್ರೇಮ್ ಸರ್ ಕ್ರಿಯೇಟ್ ಮಾಡಿದಷ್ಟು ಬ್ಯೂಟಿಫುಲ್ ಆಗಿ ಇನ್ಯಾರೂ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಸೊ ಈ ಸಿನಿಮಾದಲ್ಲಿ ಆ ಥರದ ಸನ್ನಿವೇಶಗಳೇನಾದರೂ ಎಕ್ಸ್ಪೆಕ್ಟ್?
ನನಗೆ ಮದರ್ ಅಂತ ತಕ್ಷಣ ಮತ್ತು ತಾಯಿ ದೇವರು, ಗಾಡ್ ಅಂದರೆ ನನ್ನ ದೇವರು, ತಾಯಿ ಯಾವತ್ತೂ ದೇವರು, ಅವಳನ್ನ ಯಾವಾಗಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀನಿ ನಾವು ಯಾವಾಗಲೂ. ಸೊ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ, different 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 kind of ಸ್ಟೋರಿಗಳು. ಯಾಕೆಂದರೆ ಇಲ್ಲಾಂದರೆ ಪ್ರೇಮ್ ಅದನ್ನೇ ಮಾಡ್ತಾನೆ, ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ. ಅದನ್ನು ತಾಯಿನ ಮೀರಿ ಏನೂ ಮಾಡೋಕ್ಕಾಗಲ್ಲ ನಾವು, ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ, ಅದೆಲ್ಲ ಸುಳ್ಳು. ಸೊ ಅದನ್ನೇ ಮಾಡೋದು ಬೇಡ ಅಂತ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ. ಒಂದೊಂಥರ ಈಗ ದರ್ಶನ್ ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ. ಸೊ ಎಕ್ಸ್ಕ್ಯೂಸ್ ಮೀ ಅಂತ ಒಂದು ಇದು ಮಾಡಿದ್ವಿ. ಜೋಗಿ ಅಂತ ಅಣ್ಣನೊಟ್ಟಿಗೆ ಒಂದು ಮಾಡಿದ್ವಿ. ಈಗ ಧ್ರುವರೊಟ್ಟಿಗೆ ಒಂದು, ಅಪ್ಪವ್ರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ. ಸೊ ಬೇರೆ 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 ಇದು ಸುದೀಪ್ ಸರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು. ಈಗ ಧ್ರುವವ್ರ ಜೊತೆ it's like ಬೇರೆ ಡಿಫ್ರೆಂಟ್ ಕೈಂಡ್ ಆಫ್. ಅಂದರೆ ಧ್ರುವವ್ರನ್ನ ಈ ಥರ, ಯಾಕಂದರೆ ನನಗೇನಂದರೆ ನನ್ನ ಧ್ರುವನ ಹಿಂಗೆ ತೋರಿಸ್ಬೇಕಾಯ್ತು, ಹಿಂಗೆ ಮಾಡಬೇಕಾಯ್ತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ, ಪ್ರೆಸೆಂಟ್ ಮಾಡಿದ್ದೀನಿ. ಆಮೇಲೆ ಅದು ಏನಂದರೆ ಈಗ ನೋಡಿ ಎಷ್ಟು ಇನ್ನೋಸೆನ್ಸ್ ಕೂತವನೆ ಸಿನಿಮಾದಲ್ಲಿ, ಈಗ ಹೆಚ್ಚಾಗಿ ನೋಡ್ತೀರಾ ನೀವು ಅದನ್ನು.
Innocence.
ಅಯ್ಯೋ ಗುರು, ಏನು ಗುರು ಅವ್ನು ಕರ್ಕೊಂಬ ಗುರು, ಕರ್ಕೊಬ್ರು ಮಾತಾಡಬೇಕು ಅಂತ ಅನ್ಸ್ಬೇಕು ಅಷ್ಟು.
Innocence.
S S S S.
But title ಕೆಳಗಡೆ KD the devil ಅಂತ ಬೇರೆ ಬರ್ದಿದ್ರೆ ಸರ್.
ಯಾಕೆ ಅಂತದ್ದು ಅದೇ ಏಪ್ರಿಲ್ಲು ಮಾತಾಡೋಣ, ಏಪ್ರಿಲ್ಗೆ ಏಪ್ರಿಲ್ ಮಾತಾಡೋಣ.